ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಕುಡ್ಲದ ಪೊಣ್ಣು ಸೌಮ್ಯ. ನಾವಿವತ್ತಿದ್ದೇವೆ ಗಣೇಶ್ಪುರದಲ್ಲಿರುವ ಪಟಾಕಿ ಮಳಿಗೆಯಲ್ಲಿ. ಬನ್ನಿ. ಕೋಳಿ ಮೊಟ್ಟೆ ಇಡುವುದು ನೋಡಿರ್ತೀರಿ, ಪಟಾಕಿ ಮೊಟ್ಟೆ ನೋಡಿದ್ದೀರಾ? ಈಗ ಮಕ್ಕಳಿಗೆ ಹೆಲಿಕಾಪ್ಟರ್ ಪಟಾಕಿ ಕೂಡ ಸಿಗ್ತಾ ಇದೆ ಇಲ್ಲಿ. ಇದು ಖಾಲಿ ಟಾಯ್ ಅಲ್ಲ, ಇದು ಗದೆ, ಪಟಾಕಿ ಗದೆ. ನೋಡಿ, ಆರ್ನೂರಿಂದ ಶುರು ಮಾಡಿ ಎರಡು ಸಾವಿರದವರೆಗೂ ಎಲ್ಲಾ ತರಹದ ಗಿಫ್ಟ್ ಬಾಕ್ಸ್ಗಳು ಸಿಗ್ತದೆ. ಈ ಪಟಾಕಿ ಶಾಪ್ ನಲ್ಲಿ ನಿಮ್ಗೆ ಎಲ್ಲಾ ವೆರೈಟಿಯ ಪಟಾಕಿಗಳು ಸಿಗ್ತದೆ. ಇದು ನಿಯರ್ ನಮ್ಮ ಗಣೇಶ್ಪುರ ಟೆಂಪಲ್ ಬಳಿಯೇ ಇದೆ. ಎಲ್ಲರೂ ವಿಸಿಟ್ ಮಾಡಿ ಪಟಾಕಿಗಳನ್ನು ಖರೀದಿಸಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದ.